ಸ್ನೇಹಿತರೆ, ನಾನು ನಿಮ್ಮೆಲ್ಲರ ಪ್ರೀತಿಯ Jagadish Hosahalli. ಸ್ನೇಹಿತರೆ, ಇಡೀ ಜಗತ್ತೇ ಕಾತರತೆಯಿಂದ ಕಾಯುತ್ತಿದ್ದ ಕ್ಷಣ ಕೊನೆಗೂ ಈಡೇರಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಮರಳಿ ಬಂದ ಸ್ಪೇಸ್ ಎಕ್ಸ್ನ ಕ್ಯಾಪ್ಸುಲ್ ಫೋರ್ ಪ್ಯಾರಾಚೂಟ್ಗಳ ಸಹಾಯದಿಂದ ನಿಧಾನವಾಗಿ ಭೂಮಿಯ ಮೇಲೆ ಬಂದಿಳಿದ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಸುರಕ್ಷಿತವಾಗಿ ವಾಪಸ್ಸಾಗುತ್ತಿದ್ದಂತೆ ಜಗತ್ತಿನಾದ್ಯಂತ ಸಂಭ್ರಮ ಮನೆ ಮಾಡಿದೆ. ಭಾರತದಲ್ಲಿಯೂ ಸಂಭ್ರಮ ಎಲ್ಲೆ ಮೀರಿದೆ. ಸ್ನೇಹಿತರೆ, ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಜೊತೆಗೆ ನಾಸಾದ ನಿಕ್ ಹೇಗ್ ಹಾಗೂ ರಷ್ಯಾದ ರೋಸ್ಕೋಸ್ಮೋಸ್ ಗಗನಯಾತ್ರಿ ಅಲೆಕ್ಸಾಂಡರ್ ಗೋರ್ಬುನೋವ್ ಅವರನ್ನು ಹೊತ್ತ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಮಾಡ್ಯೂಲ್ ಅಮೆರಿಕದ ಸ್ಥಳೀಯ ಕಾಲಮಾನ ಮಂಗಳವಾರ ಸಂಜೆ ಐದು ಐವತ್ತೇಳಕ್ಕೆ ಅಥವಾ ಭಾರತೀಯ ಕಾಲಮಾನದ ಪ್ರಕಾರ ಬುಧವಾರ ಬೆಳಗಿನ ಜಾವ ಮೂರು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಅಮೆರಿಕದ ಫ್ಲೋರಿಡಾದ ಕ್ಯಾನ್ ಹ್ಯಾಂಡಲ್ನಲ್ಲಿರುವ ಟಲ್ಲಹಸ್ಸಿ ಕರಾವಳಿಯ ಗಲ್ಫ್ ಆಫ್ ಮೆಕ್ಸಿಕೋದಲ್ಲಿ ಬಂದಿಳಿಯಲಾಯಿತು. ಸಮುದ್ರದ ಮೇಲೆ ಕ್ಯಾಪ್ಸೂಲ್ ಇಳಿದ ಒಂದು ಗಂಟೆಯ ಬಳಿಕ ಗಗನಯಾತ್ರಿಗಳನ್ನು ರಿಕ್ಲೈನಿಂಗ್ ಸ್ಟ್ರೆಚರ್ಗಳ ಮೇಲೆ ಮಲಗಿಸಿ ಕ್ಯಾಪ್ಸೂಲ್ನಿಂದ ಹೊರಗೆ ತರಲಾಯಿತು. ಸ್ಟ್ರೆಚರ್ ಮೇಲೆ ಹೊರಬರುತ್ತಿದ್ದಂತೆ ಸುನೀತಾ ಅವರು ಕ್ಯಾಮರಾಗಳ ಕಣ್ಣಿಗೆ ಕೈಬೀಸಿ ಮುಗುಳ್ನಗೆಯನ್ನು ಬೀರಿದರು. ವೈದ್ಯಕೀಯ ಪರೀಕ್ಷೆಯ ಬಳಿಕ ಗಗನಯಾತ್ರಿಗಳನ್ನು ಹೂಸ್ಟನ್ನಲ್ಲಿರುವ ನಾಸಾದ ಜಾನ್ಸನ್ ಸ್ಪೇಸ್ ಸೆಂಟರ್ಗೆ ಕರೆತರಲಾಯಿತು. ಅಲ್ಲಿ ಗಗನಯಾತ್ರಿಗಳು ಅವರ ಕುಟುಂಬಸ್ಥರನ್ನು ಭೇಟಿ ಮಾಡಿದರು. ಸ್ನೇಹಿತರೆ, ಇನ್ನೂರ ಎಂಬತ್ತಾರು ದಿನಗಳ ಬಾಹ್ಯಾಕಾಶ ವಾಸಕ್ಕೆ ಕಾರಣವಾದರೂ ಏನು? ಅಲ್ಲಿ ಇಷ್ಟು ದಿನಗಳ ಕಾಲ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಏಕೆ ಸಿಲುಕಿಕೊಂಡಿದ್ದರು ಎಂಬ ಪ್ರಶ್ನೆಗೆ ಉತ್ತರ, ಇವರು ಕೇವಲ ಎಂಟು ದಿನಗಳ ಮಿಷನ್ಗಾಗಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಐದರಂದು ಬೋಯಿಂಗ್ನ ಸ್ಟಾರ್ಲೈನರ್ ನೌಕೆಯಲ್ಲಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಿದ್ದರು. ಸ್ಟಾರ್ಲೈನರ್ ನೌಕೆಯ ಪ್ರಥಮ ಮಾನವ ಸಹಿತ ಹಾರಾಟ ಇದಾಗಿತ್ತು. ಆದರೆ ಸ್ಟಾರ್ಲೈನರ್ ಕ್ಯಾಪ್ಸೂಲ್ನ ಪ್ರೊಪಲ್ಷನ್ನಲ್ಲಿ ತೊಂದರೆ ಉಂಟು ಉಂಟಾದಂತಹ ಹಿನ್ನೆಲೆಯಲ್ಲಿ ಸುನೀತಾ ಮತ್ತು ಬುಚ್ ಅವರು ವಾಪಸ್ ಬರುವುದು ಅಪಾಯಕಾರಿ ಎಂದು ತೀರ್ಮಾನಿಸಲಾಯಿತು. ಹಾಗಾಗಿ ಇಬ್ಬರೂ ಗಗನಯಾತ್ರಿಗಳು ಬಾಹ್ಯಾಕಾಶ ನಿಲ್ದಾಣದಲ್ಲೇ ಉಳಿಯಬೇಕಾಯಿತು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸ್ಪೇಸ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ನಲ್ಲಿ ಸ್ಪೇಸ್ನಿಂದ ಸ್ಟಾರ್ಲೈನರ್ ನೌಕೆ ಮಾತ್ರ ಭೂಮಿಗೆ ವಾಪಸ್ಸಾಗಿತ್ತು. ಸ್ನೇಹಿತರೆ, ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ಅವರು ಒಂಬೈನೂರು ಗಂಟೆ ಸಂಶೋಧನೆಯನ್ನು ಬಾಹ್ಯಾಕಾಶದಲ್ಲಿ ನಡೆಸಿದ್ದಾರೆ.
ಆ ಸಂಶೋಧನೆ ಆದರೂ ಏನು ಎಂದರೆ, ಸಸ್ಯಗಳ ಬೆಳವಣಿಗೆ ಮತ್ತು ಗುಣಮಟ್ಟ, ರಕ್ತ ಸಂಬಂಧಿ ಕಾಯಿಲೆ, ಕ್ಯಾನ್ಸರ್ ಗುಣಮಾಡಲು ಸ್ಟೆಮ್ ಸೆಲ್ ತಂತ್ರಜ್ಞಾನದ ಕುರಿತು ಮತ್ತು ಬಾಹ್ಯಾಕಾಶದಲ್ಲಿ ಸೂಕ್ಷ್ಮಾಣುಜೀವಿಗಳು ಬದುಕಬಹುದೇ ಎಂಬ ವಿಷಯಗಳ ಜೊತೆ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ವೈಜ್ಞಾನಿಕ ಸಂಶೋಧನೆಗಳನ್ನು ನಡೆಸಿದ್ದಾರೆ. ಜೊತೆಗೆ ಸ್ನೇಹಿತರೆ, ಇವರು ಹತ್ತೊಂಬತ್ತು ಕೋಟಿ ಕಿಲೋಮೀಟರನ್ನು ಪ್ರಯಾಣ ಮಾಡಿದ್ದಾರೆ. ಸುನಿತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಇನ್ನೂರ ಎಂಬತ್ತಾರು ದಿನ ಬಾಹ್ಯಾಕಾಶದಲ್ಲಿದ್ದಾಗ ಒಂಬತ್ತು ತಿಂಗಳಲ್ಲಿ ಇವರು ಹತ್ತೊಂಬತ್ತು ಕೋಟಿ ಕಿಲೋಮೀಟರ್ ಪ್ರಯಾಣವನ್ನು ಭೂಮಿಯ ಸುತ್ತ ನಡೆಸಿದ್ದಾರೆ. ಒಟ್ಟು ನಾಲ್ಕು ಸಾವಿರದ ಐನೂರ ಎಪ್ಪತ್ತಾರು ಬಾರಿ ಸುತ್ತಿದ್ದಾರೆ. ಜೊತೆಗೆ ಇವರು ಭೂಮಿಗೆ ಬರುತ್ತಿದ್ದಂತೆಯೇ ಡಾಲ್ಫಿನ್ಗಳಿಂದ ಸ್ವಾಗತವನ್ನು ಸ್ವಾಗತವನ್ನು ಪಡೆದಿದ್ದಾರೆ. ಸುನಿತಾ ವಿಲಿಯಮ್ಸರವರು ಇದ್ದಂತಹ ಡ್ರ್ಯಾಗನ್ ಕ್ಯಾಪ್ಸುಲ್ ಸಮುದ್ರದ ಮೇಲೆ ಬಂದಿಳಿಯುತ್ತಿದ್ದಂತೆ ಡಾಲ್ಫಿನ್ಗಳ ಹಿಂಡು ಕ್ಯಾಪ್ಸುಲ್ ಬಳಿ ಬಂದು ಗಗನಯಾತ್ರಿಗಳಿಗೆ ಸ್ವಾಗತವನ್ನು ಕೋರಿದವು. ಹಲವು ಡಾಲ್ಫಿನ್ಗಳು ಕ್ಯಾಪ್ಸುಲ್ ಬಳಿಯೇ ಈಜುತ್ತಿರುವುದು ಗಮನಾರ್ಹವಾಗಿರುವ ಸಂಗತಿ. ಸ್ನೇಹಿತರೆ, ಆರುನೂರ ಎಂಟು ದಿನ ವಾಸ್ತವ್ಯವನ್ನು ಸುನಿತಾ ವಿಲಿಯಮ್ಸ್ರವರು ಇದುವರೆಗೆ ಬಾಹ್ಯಾಕಾಶಯಾನದಲ್ಲಿ ಕೈಗೊಂಡಿದ್ದಾರೆ. ಈ ಬಾರಿ ಇನ್ನೂರ ಎಂಬತ್ತಾರು ದಿನದೊಂದಿಗೆ ಒಟ್ಟು ಆರುನೂರ ಎಂಟು ದಿನ ಬಾಹ್ಯಾಕಾಶದಲ್ಲಿ ಕಳೆಯುವ ಮೂಲಕ ದಾಖಲೆಯನ್ನು ಬರೆದಿದ್ದಾರೆ. ಇನ್ನು ಬುಚ್ ವಿಲ್ಮೋರ್ ಅವರು ನಾಲ್ಕುನೂರ ಅರವತ್ನಾಲ್ಕು ದಿನ ಮಾತ್ರ ಬಾಹ್ಯಾಕಾಶದಲ್ಲಿ ಕಳೆದಿದ್ದಾರೆ. ಸ್ನೇಹಿತರೆ, ಸುನಿತಾ ವಿಲಿಯಮ್ಸ್ರವರು ಮತ್ತು ಬುಚ್ ವಿಲ್ಮೋರ್ ಅವರು ನಲವತ್ತೈದು ದಿನಗಳ ಪುನರ್ವಸತಿ ದಿನ ಪುನರ್ವಸತಿ ಕೇಂದ್ರದಲ್ಲಿ ಕಾಲ ಕಳೆಯಬೇಕಾಗುತ್ತದೆ. ಕಾರಣ, ಗಗನಯಾತ್ರಿಗಳು ಬಾಹ್ಯಾಕಾಶದಲ್ಲಿದ್ದಾಗ ಅವರ ಮೂಳೆಗಳು, ಸ್ನಾಯುಗಳು ಸ್ವಲ್ಪ ಮಟ್ಟಿಗೆ ತನ್ನ ಸಾಮರ್ಥ್ಯವನ್ನು ಕಳೆದುಕೊಂಡಿರುತ್ತವೆ. ಈ ಹಿನ್ನೆಲೆಯಲ್ಲಿ ಒಂಬತ್ತು ತಿಂಗಳುಗಳ ಬಳಿಕ ಭೂಮಿಗೆ ವಾಪಸ್ಸಾಗಿರುವ ಸುನೀತಾ ಮತ್ತು ಬುಚ್ ಅವರು ನಲವತ್ತೈದು ದಿನಗಳ ಕಾಲ ಪುನರ್ವಸತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಿದೆ. ಗಗನಯಾತ್ರಿಗಳು ಭೂಮಿಯ ವಾತಾವರಣಕ್ಕೆ ಹೊಂದಿಕೊಳ್ಳಲು ಒಟ್ಟು ಮೂರು ಹಂತದಲ್ಲಿ ತರಬೇತಿ ನೀಡಲ ನೀಡಲಾಗುವುದು. ಈ ಅವಧಿಯಲ್ಲಿ ಪ್ರತಿದಿನ ಎರಡು ಗಂಟೆಗಳ ಕಾಲ ನಾಸಾದ ವಿವಿಧ ಕೇಂದ್ರಗಳಲ್ಲಿ ತರಬೇತಿ ಪಡೆಯಬೇಕು ಮತ್ತು ವೈದ್ಯಕೀಯ ತಪಾಸಣೆಗಳಿಗೆ ಒಳಪಡಬೇಕಾಗುತ್ತದೆ. ಸುನೀತಾ ಮತ್ತು ಬುಚ್ ಮತ್ತೆ ಮೊದಲಿನಂತಾಗಲು ಹಲವು ತಿಂಗಳುಗಳು ಅಥವಾ ವರ್ಷಗಳೇ ಬೇಕಾಗುತ್ತದೆ. ಸ್ನೇಹಿತರೆ, ಒಟ್ಟಾರೆಯಾಗಿ ಸುನಿತಾ ವಿಲಿಯಮ್ಸ್ ಅವರು ಭೂಮಿಗೆ ಬಂದ ಕೂಡಲೇ ಇಡೀ ಭಾರತ, ಇಡೀ ವಿಶ್ವವೇ ಸಂಭ್ರಮದ ಮಹಾಪೂರವೇ ಹರಿದು ಬಂದಿದೆ ಸ್ನೇಹಿತರೆ. ಇನ್ನು ನಮ್ಮ ಭಾರತೀಯ ನಮ್ಮ ಭಾರತೀಯ ರಾಷ್ಟ್ರಪತಿಗಳಾದಂತಹ ದ್ರೌಪದಿ ಮುರ್ಮು ಅವರು ಕೂಡ ಸುನಿತಾ ವಿಲಿಯಮ್ಸ್ ಮತ್ತು ಅವರ ತಂಡಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ನಮ್ಮ ಭಾರತೀಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರು ಕೂಡ ಸುನೀತಾ ವಿಲಿಯಮ್ಸ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಇನ್ನು ಇಸ್ರೋ ಅಧ್ಯಕ್ಷರಾಗಿರ್ತಕ್ಕಂತಹ ವಿ ನಾರಾಯಣನ್ ಅವರು ಕೂಡ ಸುನೀತಾ ವಿಲಿಯಮ್ಸ್ ಹಾಗೂ ನಾಸಾ ತಂಡದವರಿಗೆ ಅಭಿನಂದನೆಗಳನ್ನು ಅರ್ಪಿಸಿದ್ದಾರೆ. ಒಟ್ಟಾರೆಯಾಗಿ ಇಡೀ ವಿಶ್ವವೇ ಹೆಮ್ಮೆ ಪಡುವಂತಹ ವಿಷಯ ಇದಾಗಿದ್ದು, ತಾಳ್ಮೆ, ನಿರಂತರ ಪ್ರಯತ್ನ ಮತ್ತು ಶ್ರದ್ಧೆ ಇವು ಯಶಸ್ಸು ಸಾಧಿಸಲು ಅತ್ಯಗತ್ಯವಾದ ಮೂರು ಸಾಧನಗಳು. ಇವುಗಳೊಂದಿಗೆ ಆತ್ಮವಿಶ್ವಾಸವೂ ಇದ್ದರೆ ವಿಜಯಮಾಲೆ ಕಟ್ಟಿಟ್ಟ ಬುತ್ತಿ ಎಂಬುದಕ್ಕೆ ಸುನೀತಾ ವಿಲಿಯಮ್ಸ್ ಮತ್ತು ಅವರ ತಂಡದವರೇ ಇದಕ್ಕೆ ಸಾಕ್ಷಿ ಎಂಬುದಾಗಿ ತಿಳಿಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಎಂದು ಹೇಳುತ್ತಾ ನಿಮ್ಮೆಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ಅಭಿನಂದನೆಗಳು. Thank you very much.